ಹಲೋ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ನೋಡದಲ್ಲಿ ವಾಟ್ಸಪ್ಪಲ್ಲಿ ಬಂದಿರುವಂಥ ಬೆಂಕಿ ಅಪ್ಡೇಟ್ ಬಗ್ಗೆನೇ ತಿಳಿಸ್ಕೊಡ್ತಾ ಇದ್ದೀನಿ. ಈ ಅಪ್ಡೇಟ್ ಬಗ್ಗೆ ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಇನ್ನು ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇವಾಗ ಜಾಸ್ತಿ ಜನ ಏನು ಮಾಡ್ತಾರಪ್ಪ ಅಂತಂದರೆ, ಇವಾಗ ಜಿ ಬಿ ವಾಟ್ಸಪ್ಪು ಮತ್ತು ನಾರ್ಮಲ್ ವಾಟ್ಸಪ್ಪು ಅಂದರೆ ಒಂದು ಮೊಬೈಲಲ್ಲಿ ಎರಡೆರಡು ಸಿಮ್ ಇದ್ದರೆ, ಅಂದರೆ ಎರಡೆರಡು ವಾಟ್ಸಪ್ನ ಇಟ್ಕೊಂಡಿರ್ತೀರ. ಕೆಲವೊಬ್ರು ಜಿ ಬಿ ವಾಟ್ಸಪ್ನ ಇಟ್ಕೊಂಡಿರ್ತಾರೆ, ಕೆಲವೊಬ್ರು ನಾರ್ಮಲ್ ಒಂದೇ ಮೊಬೈಲಲ್ಲಿ ಎರಡೆರಡು ವಾಟ್ಸಪ್ ಇಟ್ಕೊಂಡಿರ್ತಾರೆ. ಇತ್ತೀಚೆಗೆ ಏನಾಗ್ತಿದೆಯಪ್ಪ ಅಂತಂದರೆ, ಜಿ ಬಿ ವಾಟ್ಸಪ್ಪಲ್ಲಿರೋ ಡಾ ಡಾಟಾ ಲೀಕ್ ಆಗ್ತಿದೆ. ಅಂದರೆ ನೀವು ಜಿ ಬಿ ವಾಟ್ಸಪ್ಪಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸು ಇಲ್ಲ ಬ್ಯಾಂಕು ಅದು ಇದು ಪಾಸ್ಬುಕ್ ಎಲ್ಲ ಇಟ್ಟಿರ್ತೀರ. ಸೊ ಅದೆಲ್ಲ ಹ್ಯಾಕಾಗಿ ಥರ್ಡ್ ಪಾರ್ಟಿ ಅಂದರೆ ಬೇರೆಯವರು ಹ್ಯಾಕ್ ಮಾಡ್ಕೊಂಡು ಅದನ್ನು ನಿಮ್ಮದು ಸ್ಪ್ಯಾಮ್ ಸ್ಕ್ಯಾಮ್ ಮಾಡೋ ಚಾನ್ಸಸ್ ತುಂಬ ಅಂದರೆ ತುಂಬಾ ಇರುತ್ತೆ ಸ್ನೇಹಿತರೆ. ಓಕೆ, ಅದು ಅದು ಬಿಟ್ಟು ಇನ್ನು ಬೇರೆ ಏನಪ್ಪ ಅಂತಂದರೆ ಜಿ ಬಿ ವಾಟ್ಸಪ್ಪು ಇತ್ತೀಚೆಗೆ ಜಿ ಬಿ ವಾಟ್ಸಪ್ ಜಾಸ್ತಿ ಬ್ಯಾನ್ ಆಗ್ತಿದೆ. ಅಂದರೆ ಕೆಲವೊಬ್ರದ್ದು ಒನ್ ಮಂತ್ ಎರಡು ಮಂತು ಈ ಥರ ಪರ್ಮನೆಂಟ್ ಬ್ಯಾನ್ ಆಗುತ್ತೆ, ಮತ್ತು ಡಾಟಾ ಕೂಡ ತುಂಬಾ ಸ್ಕ್ಯಾಮ್ ಆಗಿ ಲೀಕ್ ಆಗ್ತಾ ಇದೆ. ಓಕೆ ಸ್ನೇಹಿತರೆ, ಇವಾಗ ಅದೆಲ್ಲ ಬೇಡ ಅಂತಾನೆ ಇವಾಗ ವಾಟ್ಸಪ್ ಅವರು ಒಂದು ಬೆಂಕಿಯಾಗಿರುವಂಥ ಒಂದು ಹೊಸದಾಗಿ ಅಪ್ಡೇಟ್ನ ತಂದಿದ್ದಾರೆ. ಓಕೆ, ಆ ಅಪ್ಡೇಟ್ ಏನು, ಏನೆಲ್ಲ ಪ್ರೊಸೀಜರ್ ಇದೆ, ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ ಸ್ನೇಹಿತರೆ, ಇವಾಗ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ ಸ್ನೇಹಿತರೆ.
ಓಕೆ ಸ್ನೇಹಿತರೆ, ನೀವೇನಾದರೂ ಜಿ ಬಿ ವಾಟ್ಸಪ್ನ ಯೂಸ್ ಮಾಡ್ತಿದ್ರೆ, ಎರಡೆರಡು ವಾಟ್ಸಪ್ನ ಯೂಸ್ ಮಾಡ್ತಿದ್ರೆ, ಅಂದರೆ ಜಿ ಬಿ ವಾಟ್ಸಪ್ಪು ಮತ್ತು ನಾರ್ಮಲ್ ವಾಟ್ಸಪ್ಪು ಎರಡು ವಾಟ್ಸಪ್ ಯೂಸ್ ಮಾಡ್ತಿದ್ರೆ ಇವತ್ತೇ ಜಿ ಬಿ ವಾಟ್ಸಪ್ನ ಡಿಲೀಟ್ ಮಾಡಿ. ಯಾಕಂತಂದರೆ ಸಿಕ್ಕಾಪಟ್ಟೆ ಡಾಟಾ ಎಲ್ಲ ಲೀಕ್ ಆಗ್ತಿದೆ. ಓಕೆ ಸ್ನೇಹಿತರೆ, ವಾಟ್ಸಪ್ಪಲ್ಲಿ ಬಂದಿರುವಂಥ ಅಪ್ಡೇಟ್ ಏನಪ್ಪ ಅಂತಂದರೆ, ಇವಾಗ ನೀವು ಎರಡೆರಡು ನಂಬರ್ ಇರುತ್ತಲ್ಲ ನಿಮ್ಮ ಹತ್ರ, ಅಂದರೆ ಒಂದು ಜಿ ಬಿ ವಾಟ್ಸಪ್ ಇರುತ್ತೆ, ಇನ್ನೊಂದು ನಾರ್ಮಲ್ ವಾಟ್ಸಪ್ ಇರುತ್ತೆ. ಇವಾಗ ನಾರ್ಮಲ್ ವಾಟ್ಸಪ್ಪಲ್ಲಿ ಎರಡೆರಡು ವಾಟ್ಸಪ್ನ ಇಡೋದು ಯಾವ ಥರ ಅಂತ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಹೋಗ್ಬಿಟ್ಟು ನೀವು ಪ್ಲೇಸ್ಟೋರ್ಗೆ ಹೋಗಿ ವಾಟ್ಸಪ್ನ ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಇವಾಗ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ, ಡೈರೆಕ್ಟ್ ಓಪನ್ ಅಂತ ಕೊಡ್ತೀನಿ. ನೀವು ಅಪ್ಡೇಟ್ ಮಾಡ್ಕೊಂಡು ಓಪನ್ ಅಂತ ಕೊಡಿ ಸ್ನೇಹಿತರೆ. ಓಕೆ, ಈ ನೋಡ್ಬೋದು ನೀವು ಈ ಥರ ಅಕೌಂಟ್ ಓಪನ್ ಆಗುತ್ತೆ. ಇವಾಗ ಪೇಜ್ ಈ ಥರ ಓಪನ್ ಆಯಿತು ವಾಟ್ಸಪ್. ಓಕೆ ಸ್ನೇಹಿತರೆ, ಇವಾಗ ನೀವು ಒಂದು ವಾಟ್ಸಪ್ಪಲ್ಲಿ ಎರಡು ನಂಬರ್ನ ಯೂಸ್ ಮಾಡಿಕೊಂಡು ಎರಡೆರಡು ವಾಟ್ಸಪ್ ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡ್ಬೋದು ನೀವು ಇಲ್ಲಿ ಇಲ್ಲಿ ಮೇಲ್ಗಡೆ ತ್ರೀ ಡಾಟೆಡ್ ಲೈನ್ ಅಂತ ಕಾಣ್ತಾ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಕಾಣ್ತಿದೆ, ಆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಕೆ ಒಂದು ಏರೋ ಮಾರ್ಕ್ ಕಾಣುತ್ತೆ ಸ್ಕ್ಯಾನ್ ಪಕ್ಕದಲ್ಲಿ ಮೇಲ್ಗಡೆ ನೋಡ್ಬೋದು. ನಾನು ಮೇಲ್ಗಡೆ ನೀವು ಇಲ್ಲಿ ನೋಡ್ಬೋದು, ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಏರೋ ಮಾರ್ಕ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಆ್ಯಡ್ ಅಕೌಂಟ್ ಅಂತ ಈ ಥರ ಬಂದಿರುತ್ತೆ. ಅಲ್ಲಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ನೀವು ಅಲ್ಲಿ ಮೊಬೈಲ್ ನಂಬರು ಮತ್ತು ಒ ಟಿ ಪಿ ಹಾಕಿ ಅಲ್ಲಿ ಕೂಡ ವಾಟ್ಸಪ್ ಇನ್ನೊಂದು ಚಾಲು ಆಗುತ್ತೆ ಸ್ನೇಹಿತರೆ. ಓಕೆ, ಒಂದೇ ಮೊಬೈಲಲ್ಲಿ ಆರಾಮಾಗಿ ಎರಡೆರಡು ವಾಟ್ಸಪ್ನ ಯೂಸ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಇಷ್ಟಾದಮೇಲೆ ನೀವು ಯಾವ ಥರ ಎರಡೆರಡು ವಾಟ್ಸಪ್ನ ಯೂಸ್ ಮಾಡ್ಬೋದು ಅಂತಂದರೆ, ಇವಾಗ ನೋಡ್ಬೋದು ನೀವು ಇಲ್ಲಿ ಮೇಲೆ ಯಾ ನಂಬರ್ ಹಾಕಿ ಮತ್ತು ಒ ಟಿ ಪಿ ಹಾಕಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀರ. ಆಮೇಲೆ ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ ಲೈನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಹೊಸದಾಗಿ ಒಂದು ಫ್ಯೂಚರ್ ಬಂದಿರುತ್ತೆ, ಸ್ವಿಚ್ ಅಕೌಂಟ್ ಅಂತ ಬಂದಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬೇರೆ ವಾಟ್ಸಪ್ಗೆ ಆಟೋಮೆಟಿಕ್ ರೀಡೈರೆಕ್ಟ್ ಆಗುತ್ತೆ. ಮತ್ತು ಅದರಲ್ಲಿ ಕೂಡ ಅಲ್ಲಿ ಸ್ವಿಚ್ ಅಕೌಂಟ್ ಅಂತ ಬಂದಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ಅಕೌಂಟಿಗೆ ಬರುತ್ತೆ ಸ್ನೇಹಿತರೆ.
ಓಕೆ ಸ್ನೇಹಿತರೆ, ನಿಮ್ಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಮ್ಮದು what's app group link ಕೂಡ ಹಾಕಿದ್ದೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಮಾಡಿ ರಿಪ್ಲೈ ಮಾಡಿರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ, ಆಯ್ತಾ ಲೈಕು. ಓಕೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಮತ್ತೆ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಕೂಡ ಮಾಡಿ, ಅದೇ ಥರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.